ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ 9. ಅವಳು ಕೊಟ್ಟ ಟೀ ಶರ್ಟನ್ನು ಧರಿಸಿ ಬಂದಿದ್ದ. ಅವಳು ರೂಮ್ನಲ್ಲಿದ್ದರೆ ಅವಳನ್ನು ಕೇಳದೆ ರೂಮಿಗೆ ಪ್ರವೇಶಿಸುತ್ತಿರಲಿಲ್ಲ. ಆದ್ದರಿಂದ ಕರೆದ. ಹಿತಾ, ಒಳಗೆ ಬರ್ಬಹುದಾ? ಅವಳು ನೆಲದಲ್ಲಿ ಗೋಡೆಗಾನಿಸಿ ಕುಳಿತು ಓದುತ್ತಿದ್ದಳು. ಬನ್ನಿ. ಅವಳ ದೃಷ್ಟಿ ಈಗ ಬಾಗಿಲಿನತ್ತ ಸರಿಯಿತು. ಪ್ರೀತ್ ಅವಳು ಕೊಟ್ಟ ಟೀ ಶರ್ಟನ್ನು ಹಾಕಿಕೊಂಡು ಬಂದಿದ್ದು ಕಂಡು ಅವಳ ಸಂತೋಷಕ್ಕೆ ಪಾರವಿರಲಿಲ್ಲ ಇದುವರೆಗೆ. ಅವನೀಗ ನೀನು ಒಬ್ಬಳೇ ಹೋಗ್ಬೇಡ, ನಾನು ಬರ್ತೀನಿ ನಿನ್ ಜೊತೆಗೆ. ನೀನು ಯಾರ ಹತ್ರ ವ್ಯವಹಾರ ಮಾಡ್ತಾ ಇದ್ದೀಯಾ ಅಂತ ನಾನು ನೋಡ್ಬೇಕು. ಇದು ನಂಗೆ ಯಾರೂ ಸುಮ್ಸುಮ್ನೆ ಕೊಟ್ಟ ದುಡ್ಡಲ್ಲ. ನಾನು ನ್ಯಾಯವಾಗಿ ದುಡಿದು ದುಡ್ಡು ಸಂಪಾದನೆ ಮಾಡಿ ತಂದಿರೋ ಗಿಫ್ಟ್ ಇದು ಅವನಿಗೆ ದಿಟ್ಟವಾಗಿ ಉತ್ತರಿಸಿದಳು ಹಿತಾ. ಮುಂದುವರಿದ ಭಾಗ. ನ್ಯಾಯವಾಗಿ ದುಡ್ಡು ಸಂಪಾದನೆ ಮಾಡಿದ್ದಿ ಅಂತ ಹೇಳ್ತಾ ಇದ್ದೀಯಲ್ಲ, ಆದರೆ ಹೇಗೆ ದುಡ್ಡು ಸಂಪಾದನೆ ಮಾಡಿದ್ಯಾ ಅಂತ ಹೇಳು. ಅವಳೇನು ಉತ್ತರಿಸುತ್ತಾಳೆ ಎಂದು ಅವಳ ಮುಖವನ್ನೇ ಕಾತರದಿಂದ ನೋಡುತ್ತಾ ನಿಂತಿದ್ದ ಪ್ರೀತ್. ನಾನು ಪಲ್ಲವಿ ಅಕ್ಕನ ರೆಕಾರ್ಡ್ ಬುಕ್ ಬರೆದು ಕೊಟ್ಟೆ, ಅದಕ್ಕೆ ನಂಗೆ ದುಡ್ಡು ಕೊಟ್ಟಿದ್ದು. ಆ ದುಡ್ಡಲ್ಲಿ ಈ ಡ್ರೆಸ್ ತಗೊಂಡ್ ಬಂದೆ ಹೇಳಿದಳು ಹಿತಾ. ಪ್ರೀತ್ ಇನ್ನೂ ಅವಳು ಕೊಟ್ಟ ಗಿಫ್ಟನ್ನು ತೆಗೆದುಕೊಂಡಿರಲಿಲ್ಲ. ನೀನು ಏನು ಹೇಳ್ತಾ ಇದ್ದೀಯಾ ಅಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ, ಸ್ವಲ್ಪ ಬಿಡಿಸಿ ಹೇಳು ಹೇಳಿದ ಪ್ರೀತ್. ಅದು ನನ್ನ ಫ್ರೆಂಡ್ ಪವಿತ್ರ ಇದ್ದಾಳಲ್ಲ, ಅದೇ ನಾವಿಬ್ರು ದಿನಾ ಒಟ್ಟಿಗೆ ಕಾಲೇಜ್ಗೆ ಹೋಗ್ತೀವಿ ಅಂತ ಹೇಳಿದ್ನಲ್ಲ, ಅವಳೇ ಪವಿತ್ರ. ಅವಳ ಅಕ್ಕ ಮೆಡಿಕಲ್ ಓದ್ತಿದ್ದಾಳೆ ಪಲ್ಲವಿ ಅಂತ. ಅವರಿಗೆ ಈಗ ಇಂಟರ್ನಲ್ ಎಕ್ಸಾಮ್ ಆಗ್ತಾ ಇದೆ. ರೆಕಾರ್ಡ್ ಬುಕ್ ಕಂಪ್ಲೀಟ್ ಮಾಡಿ ಕೊಡೋಕೆ ಹೇಳಿದ್ದಾರಂತೆ. ರೆಕಾರ್ಡ್ ಬುಕ್ ಕಂಪ್ಲೀಟ್ ಮಾಡದೇ ಇದ್ರೆ ಪ್ರಾಕ್ಟಿಕಲ್ ಎಕ್ಸಾಮ್ಗೆ ಅಟೆಂಡ್ ಆಗೋಕೆ ಆಗಲ್ವಂತೆ. ಅವರಿಗೆ ಎಕ್ಸಾಮ್ಗೆ ಓದ್ಬೇಕಾ, ರೆಕಾರ್ಡ್ ಬುಕ್ ಬರೀಬೇಕಾ ಗೊತ್ತಾಗ್ತಿಲ್ಲ. ಲಾಸ್ಟ್ ಇಯರ್ ಅವಳಿಗೆ ನಾನೇ ರೆಕಾರ್ಡ್ ಬುಕ್ ಬರೆದು ಕೊಟ್ಟಿದ್ದು, ಅದಕ್ಕೆ ದುಡ್ಡು ಕೊಟ್ಟಿದ್ಲು. ಈ ಸಲ ophthalmology, forensic medicine, community medicine record book complete ಮಾಡಿ ಕೊಡೋಕೆ ಅಂತ ನಂಗೆ ಕೊಟ್ಟಿದ್ಲು. ನಂಗೆ ದುಡ್ಡು ಕೊಡ್ತೀನಿ ಅಂತಾನೂ ಹೇಳಿದ್ಲು. ನಂಗೆ ದುಡ್ಡು ಬೇಕಾಗಿತ್ತು ಅಲ್ಲ, ನಾನು ಬರ್ಕೊಟ್ಟಿದ್ದೇನೆ. ಮೆಡಿಕಲ್ ಕಾಲೇಜಲ್ಲಿ ಎಲ್ರೂ ಜೂನಿಯರ್ಸ್ ಹತ್ರ ಫ್ರೀಯಾಗಿ ಕೆಲಸ ಮಾಡಿಸ್ಕೋತಾರೆ. ಆದರೆ ಪಲ್ಲವಿ ಅಕ್ಕಂಗೆ ಅದು ಇಷ್ಟ ಇಲ್ಲ. ನಾನು ಮಾಡಿದ ಕೆಲಸಕ್ಕೆ ಅವಳು ದುಡ್ಡು ಕೊಟ್ಲು. ನೀವು ನಂಗೆ ಅಷ್ಟೊಂದು ಹೆಲ್ಪ್ ಮಾಡಿದ್ದೀರಾ, ನಿಮಗೆ ಬರ್ತ್ಡೇಗೆ ಗಿಫ್ಟ್ ಕೊಡಬೇಕು ಅಂತಾನೆ ನಾನು ರೆಕಾರ್ಡ್ ಬರೆದು ದುಡ್ಡು ಸಂಪಾದನೆ ಮಾಡಿ ಈ ಗಿಫ್ಟ್ ತಂದಿರೋದು. ಮತ್ತೆ ಪಲ್ಲವಿ ಅಕ್ಕ ನಂಗೆ ಯಾವುದೇ ರೀತಿಯಲ್ಲಿ ತೊಂದರೆ ಕೊಡೋಕೆ ಸಾಧ್ಯನೇ ಇಲ್ಲ. ನಂಗವರು ಮೊದಲಿಂದಾನೂ ಪರಿಚಯ. ಬೇಕಾದರೆ ಪ್ರೂಫ್ ತೋರಿಸ್ತೀನಿ ಎಂದು ಅವನಿಗೆ ಹಿತಾ ತನ್ನ ಸೆಲ್ ಫೋನ್ಗೆ ಪಲ್ಲವಿ ಕಳಿಸಿದ್ದ PDFಗಳನ್ನು ತೋರಿಸಿದಳು. ಕಮ್ಯುನಿಟಿ ಮೆಡಿಸಿನ್ ರೆಕಾರ್ಡ್ ಬುಕ್ ಇನ್ನೂ ಕಂಪ್ಲೀಟ್ ಮಾಡಿ ಆಗಿರಲಿಲ್ಲ. ಅದನ್ನೂ ತಂದು ತೋರಿಸಿದಳು. ಅವಳ ರೂಮ್ನಲ್ಲಿ ರಾತ್ರಿ ಇಡೀ ದೀಪ ಉರಿಯುತ್ತಿದ್ದುದು ಅವನ ಗಮನಕ್ಕೂ ಬಂದಿತ್ತು. ರಾತ್ರಿ ಪೂರ್ತಿ ಕೂತು ಎಕ್ಸಾಮ್ಗೆ ಓದ್ತಾ ಇದ್ದೀಯೇನೋ ಅಂದ್ಕೊಂಡಿದ್ದೆ. ನೀನು ಮಾಡ್ತಿದ್ದ ಕೆಲಸ ಇದಾ? ನೋಡ್ತೀನಿ, ನಿನ್ನ ಕೈ ತೋರ್ಸು. ಬರೆದು ಬರೆದು ಕೈಗೆ ಸುಸ್ತಾಗಿತ್ತು. ಅವಳ ಕೈ ತುಂಬಾ ನೋಯುತ್ತಿತ್ತು. ಎಲ್ಲ ಒಂದೇ ದಿನ ಬರ್ದಿದ್ಯಾ? ಈಗ ಅವನ ಸ್ವರ ಮೆದುವಾಗಿತ್ತು. ಕಕ್ಕುಲತೆಯಿಂದ ವಿಚಾರಿಸಿಕೊಳ್ಳುತ್ತಿದ್ದ ಅವಳನ್ನು. ಮೃದುವಾಗಿ ಅವಳ ಕೈ ಬೆರಳುಗಳನ್ನು ನೇವರಿಸುತ್ತಾ ಹೇಳಿದ, ನೋವಿದ್ಯಾ? ಈಗವನ ಕಣ್ಣ ನೋಟ ಮೃದುವಾಗಿತ್ತು.
ಅಂದು ಎಡವಿ ಬೀಳುತ್ತಿದ್ದಾಗ ಅವಳ ಕೈ ಹಿಡಿದಿದ್ದ. ಇದು ಎರಡನೇ ಬಾರಿ ಅವಳ ಕೈ ಹಿಡಿಯುತ್ತಿರುವುದು. ಇಲ್ಲ. ಅದು ನೀವು ಊರಿಗೆ ಹೋಗಿದ್ರಲ್ಲ, ಆಗ ಒಂದೆರಡು ದಿನ ಕಾಲೇಜ್ಗೆ ಹೋಗಿರ್ಲಿಲ್ಲ. ಮನೆಯಲ್ಲಿ ಕೂತು ಬರೀತಿದ್ದೆ. ಒಂದು ವಾರ ಟೈಮ್ ಕೊಟ್ಟಿದ್ರು. ಇನ್ನೊಂದು ಬುಕ್ ಕಂಪ್ಲೀಟ್ ಮಾಡಿ ಕೊಡ್ಬೇಕು ಅಷ್ಟೇ. ಅವನು ಅವಳ ಕಣ್ಣುಗಳನ್ನೇ ದಿಟ್ಟಿಸಿದ. ಅವಳ ಕಣ್ಣುಗಳಲ್ಲಿ ಆತ್ಮವಿಶ್ವಾಸದ ಹೊಳಪಿತ್ತು. ಅವನ ತಂಗಿಯೂ ಇದೇ ಪ್ರಾಯದವಳು. ಪ್ರತಿಸಲ ಊರಿಗೆ ಹೋಗುವಾಗಲೂ ಅವಳಿಗಾಗಿ ಗಿಫ್ಟುಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದ. ಆದರೆ ಇಂದು ಅಣ್ಣನ ಬರ್ತ್ ಡೇಗೆ ವಿಶ್ ಕೂಡ ಮಾಡಿರಲಿಲ್ಲ ಅವನ ತಂಗಿ. ಬಹುಶಃ ಮರೆತಿದ್ದಳೇನೋ. ಅವನ ಮನೆಯಿಂದ ತಂದೆ, ತಾಯಿ ಕೂಡ ಅವನಿಗೆ ವಿಶ್ ಮಾಡಿರಲಿಲ್ಲ. ಬಹುಶಃ ಅವರೂ ಇಂದು ಮಗನ ಬರ್ತ್ ಡೇ ಎಂಬುದನ್ನು ಮರೆತಿದ್ದರೇನೋ. ಆದರೆ ಈ ಹುಡುಗಿ? ರಕ್ತ ಸಂಬಂಧಿಯಲ್ಲ. ಬೇರೆ ಯಾವ ಸಂಬಂಧವೂ ಇಲ್ಲ. ಆದರೂ ಅವನು ಅವಳಿಗೆ ಮಾಡಿದ ಉಪಕಾರವನ್ನು ನೆನಪಿನಲ್ಲಿಟ್ಟುಕೊಂಡು ಅವನ ಬರ್ತ್ ಡೇ ದಿನ ಅವನಿಗೆ ಗಿಫ್ಟ್ ಕೊಟ್ಟು ವಿಶ್ ಮಾಡುವುದರ ಮೂಲಕ ತನ್ನ ಕೃತಜ್ಞತೆಯನ್ನು ಅರ್ಪಿಸಿದ್ದಳು. ಅದೂ ತಾನೇ ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿ ಆ ದುಡ್ಡಲ್ಲಿ ಗಿಫ್ಟ್ ತಂದಿದ್ದಳು. ಅವಳನ್ನು ತಾನು ಅಪಾರ್ಥ ಮಾಡಿಕೊಂಡಿದ್ದಕ್ಕಾಗಿ ಅವನಿಗೆ ತನ್ನ ಬಗ್ಗೆಯೇ ನಾಚಿಕೆ ಎನಿಸಿತು. ಅವಳು ಆ ರೆಕಾರ್ಡ್ ಬುಕ್ಕನ್ನು ಅವನಿಗೆ ತೋರಿಸಿದ ಬಳಿಕ ರೂಮಿನ ಒಳಗಿಡಲು ಹೊರಟುಹೋದಳು. ಅವಳಿಗೆ ಬೈದಿದ್ದಕ್ಕಾಗಿ, ಬೇಸರಿಸಿದ್ದಕ್ಕಾಗಿ ಅವನಿಗೆ ಪಶ್ಚಾತ್ತಾಪವಿತ್ತು. ಅವನು ಮತ್ತೊಂದು ಕ್ಷಣವೂ ತಡಮಾಡದೆ ಅವಳು ಕೊಟ್ಟ ಗಿಫ್ಟ್ ಪ್ಯಾಕ್ ಅನ್ನು ಓಪನ್ ಮಾಡಿದ. ಅದರೊಳಗೆ ಸುಂದರವಾದ ಒಂದು ಟೀ ಶರ್ಟ್ ಇತ್ತು. ಅವನು ತಾನು ಕೊಟ್ಟ ಗಿಫ್ಟ್ ತೆಗೆದುಕೊಳ್ಳದ್ದು ಹಿತಾಗೂ ತುಂಬಾ ಬೇಸರವಾಗಿತ್ತು. ಆದರೆ ಅದನ್ನೇ ನೆನಪಿಸಿಕೊಂಡು ವ್ಯರ್ಥ ಮಾಡಲು ಸಮಯವಿರಲಿಲ್ಲ ಅವಳ ಬಳಿ. ಆದ್ದರಿಂದ ಅವಳು ರೂಮ್ನಲ್ಲಿ ಕುಳಿತು ಓದತೊಡಗಿದಳು. ಮತ್ತೆ ಎರಡೇ ನಿಮಿಷಕ್ಕೆ ಅವನು ಅವಳು ಕೊಟ್ಟ ಟೀ ಶರ್ಟನ್ನು ಧರಿಸಿ ಬಂದಿದ್ದ. ಅವಳು ರೂಮ್ನಲ್ಲಿದ್ದರೆ ಅವಳನ್ನು ಕೇಳದೆ ರೂಮಿಗೆ ಪ್ರವೇಶಿಸುತ್ತಿರಲಿಲ್ಲ. ಆದ್ದರಿಂದ ಅವಳನ್ನು ಕೇಳಿದ, ಹಿತಾ, ಒಳಗೆ ಬರ್ಬಹುದಾ? ಅವಳು ನೆಲದಲ್ಲಿ ಗೋಡೆಗಾನಿಸಿ ಕುಳಿತು ಓದುತ್ತಿದ್ದಳು. ಬನ್ನಿ. ಅವಳ ದೃಷ್ಟಿ ಈಗ ಬಾಗಿಲ ಕಡೆಗಿತ್ತು. ಪ್ರೀತ್ ಅವಳು ಕೊಟ್ಟ ಟೀ ಶರ್ಟನ್ನು ಹಾಕಿಕೊಂಡು ಬಂದಿದ್ದು ಕಂಡು ಅವಳ ಸಂತೋಷಕ್ಕೆ ಪಾರವಿರಲಿಲ್ಲ. ಅದು ಅವಳ ಮುಖದಲ್ಲಿ ಕಾಣಿಸಿತ್ತು. ಅವಳ ಕಣ್ಣುಗಳು ಅರಳಿದವು. ಅವಳ ಮುಖದಲ್ಲಿ ತೆಳುನಗು ಲಾಸ್ಯವಾಡುತ್ತಿತ್ತು. ಅವಳ ಅಪ್ಪಣೆ ಪಡೆದು ಆ ರೂಮ್ ಒಳಗೆ ಬಂದಿದ್ದ Preeth. Thank you Hita, thank you so much. ತುಂಬಾ ಚೆನ್ನಾಗಿದೆ. I like it. Size ಕರೆಕ್ಟಾಗಿದೆ ನಂಗೆ. ನನ್ನ ಬ್ರ್ಯಾಂಡೇ ತಗೊಂಡು ಬಂದಿದ್ದೀಯಾ? ಅವನಿಗೆ ಆಶ್ಚರ್ಯವಾಗಿತ್ತು. ಅವನ ಬಟ್ಟೆಗಳನ್ನು ಒಗೆದು ಮಡಚಿಡುತ್ತಿದ್ದಳಲ್ಲ, ಆದ್ದರಿಂದ ಅವನ ಸೈಜು ಬ್ರ್ಯಾಂಡು ಅವಳಿಗೆ ಗೊತ್ತಿತ್ತು. ಹುಡುಗಿ ಒಬ್ಬಳಿಂದ ಮೊದಲ ಬಾರಿಗೆ ನಂಗೆ ಬರ್ತ್ ಡೇ ಗಿಫ್ಟ್ ಸಿಕ್ಕಿರೋದು. ನಂಗೆ ತುಂಬಾ ಇಷ್ಟ ಆಯ್ತು. ಈ ಡ್ರೆಸ್ ಅಲ್ಲಿ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ? ಅವಳನ್ನು ಕೇಳಿದ. Thank you so much ನನ್ನ ಗಿಫ್ಟು ತಗೊಂಡಿದ್ದಕ್ಕೆ. ನಂಗೂ ತುಂಬಾ ಖುಷಿಯಾಯಿತು ಉತ್ತರಿಸಿದಳು ಹಿತಾ. ಅವನು ಹೇಗೆ ಕಾಣುತ್ತಾನೆ ಎಂಬ ಪ್ರಶ್ನೆಗೆ ಅವಳು ಉತ್ತರಿಸಿರಲಿಲ್ಲ. ಮತ್ತೆ ನಾನು ಹೇಗೆ ಕಾಣಿಸ್ತೀನಿ ಅಂತ ಹೇಳೇ ಇಲ್ಲ. ನಿಂಗೊಂದು ವಿಚಾರ ಗೊತ್ತಾ? ಇದು ನನ್ನ ಫೇವರಿಟ್ ಕಲರ್. ಅದು ಅವಳಿಗೆ ಗೊತ್ತಿರಲಿಲ್ಲ. ಲಜ್ಜೆ ಆವರಿಸಿತ್ತು ಅವಳ ಮುಖದಲ್ಲಿ. You look superb. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ. ನಿಮಗೆ ಈ ಟೀ ಶರ್ಟ್ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಸಂತೋಷದಿಂದ ಹೇಳಿದಳು ಹಿತಾ.
ಹಿತಾ, ಇವತ್ತು ರಾತ್ರಿಗೆ ಅಡುಗೆ ಮಾಡ್ಬೇಡ. ನೀನು ನನಗೆ ಗಿಫ್ಟ್ ಕೊಟ್ಟಿದ್ದೀಯಲ್ಲ, ನಿಂಗೆ ಏನಾದ್ರೂ ಕೊಡಿಸ್ತೀನಿ. ನೀನು ಇವತ್ತು ಡ್ರೆಸ್ ತಗೋಬೇಕು, ಇಲ್ಲಾಂದ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ. ಹೊರಗೆ ಹೋಗಿ ಹೋಟೆಲಲ್ಲಿ ತಿಂದ್ಕೊಂಡು ಬರೋಣ. ಅವಳ ಬಳಿ ಹೆಚ್ಚೇನೂ ಬಟ್ಟೆಗಳು ಇರಲಿಲ್ಲ. ಅಂದು ಅವಳಪ್ಪ ಮನೆಯಿಂದ ಹೊರಹಾಕುವಾಗ ಕೊಟ್ಟಿದ್ದರಲ್ಲ, ಆಗ ಬರುವಾಗ ತೆಗೆದುಕೊಂಡು ಬಂದ ಮೂರ್ನಾಲ್ಕು ಡ್ರೆಸ್ ಇತ್ತಷ್ಟೆ. ಇಲ್ಲಿಗೆ ಬಂದ ಮೇಲೆ ಒಂದು ಬಟ್ಟೆಯನ್ನೂ ಕೊಂಡುಕೊಂಡಿರಲಿಲ್ಲವಲ್ಲ. ಪ್ರೀತ್ ಅವಳಲ್ಲಿ ಹೇಳಿದ. ಆಗ ನಿಂಗೆ ಬೈದಿದ್ದಕ್ಕೆ, ನಿನ್ನ ಮನಸ್ಸು ನೋಯಿಸಿದ್ದಕ್ಕೆ I am really sorry. ಆದರೆ ನನ್ನ ಉದ್ದೇಶ ಮಾತ್ರ ನೀನು ದುಡ್ಡಿಗೋಸ್ಕರ ಯಾರ್ಯಾರ ಕೈಯಲ್ಲಿ ಸಿಕ್ಕಿಹಾಕ್ಕೊಳ್ಬಾರ್ದು, ಒದ್ದಾಡ್ಬಾರ್ದು ಅಂತ ಆಗಿತ್ತು ಅಷ್ಟೇ. ನೀನು ಅರ್ಥ ಮಾಡ್ಕೊಂಡಿದ್ದೀಯಾ ಅಂತ ಅನ್ಕೋತೀನಿ. ಮತ್ತೆ ನಿಂಗೆ ಒನ್ಸ್ ಅಗೈನ್ thanks. ನನ್ನ ಬರ್ತ್ ಡೇನ ಯಾವತ್ತೂ ನೆನಪಿನಲ್ಲಿ ಇಟ್ಟುಕೊಳ್ಳೋ ಹಾಗೆ ಇವತ್ತು ಮಾಡಿದ್ಯಲ್ಲ ಅದಕ್ಕೆ. ಅವಳ ಜೀವನವೇ ಅತಂತ್ರ ಸ್ಥಿತಿಯಲ್ಲಿತ್ತು. ತಾನು ದುಡಿದ ದುಡ್ಡನ್ನು ತನಗಾಗಿ ತೆಗೆದು ಇಟ್ಟುಕೊಳ್ಳಬಹುದಿತ್ತು. ಆದರೂ ಅವನಿಗೆ ಗಿಫ್ಟ್ ಮಾಡಿಬಿಟ್ಟಿದ್ದಳು. ನಂಗೆ ನಿಮ್ಮ ಕನ್ಸರ್ನ್ ಅರ್ಥ ಆಗಿದೆ. ನಂಗೇನೂ ಬೇಜಾರಿಲ್ಲ. ಅಂದು ಅವಳು ಎಷ್ಟು ಬೇಡವೆಂದರೂ ಅವಳನ್ನು ಡ್ರೆಸ್ ಶಾಪ್ ಒಂದಕ್ಕೆ ಕರೆದೊಯ್ದು ಅವಳಿಗಾಗಿ ಎರಡು ಡ್ರೆಸ್ ಕೊಡಿಸಿದ್ದ ಪ್ರೀತ್. ನೀನು ತಗೊಳ್ಳಿಲ್ಲ ಅಂದ್ರೆ ನಾನು ಈ ಟೀ ಶರ್ಟ್ ಹಾಕೋದೇ ಇಲ್ಲ. ಹಾಗೆಂದು ಹೇಳಿ ಅವಳ ಬಾಯಿಯನ್ನು ಮುಚ್ಚಿಸಿಬಿಟ್ಟಿದ್ದ ಪ್ರೀತ್. ಇಂದಿನ ಘಟನೆಯಿಂದಾಗಿ ಅವಳ ಮೇಲಿನ ಅಭಿಮಾನ ಇನ್ನೂ ಹೆಚ್ಚಾಗಿತ್ತು ಪ್ರೀತ್ಗೆ. ಅಂದು ಹೋಟೆಲ್ನಲ್ಲಿ ಊಟ ಮಾಡಿ ಬಂದಿದ್ದರು. ದಿನಗಳು ಉರುಳಿದವು. ಅವಳ ಎಕ್ಸಾಮ್ನ ಹಿಂದಿನ ದಿನ ಪ್ರೀತ್ ಅವಳಿಗೆ ಎಕ್ಸಾಮ್ಗೆ ಬರೆಯಲೆಂದು ಎರಡು ಪೆನ್ನುಗಳನ್ನು ತಂದುಕೊಟ್ಟಿದ್ದ. ಈ ಪೆನ್ನಲ್ಲೇ ಎಕ್ಸಾಮ್ ಬರೀಬೇಕು, ಒಳ್ಳೆ ಮಾರ್ಕ್ಸ್ ಬರುತ್ತೆ ನಿಂಗೆ ಎಂದೆನ್ನುತ್ತ. Thank you ಕೃತಜ್ಞತೆಗಳನ್ನು ಅರ್ಪಿಸಿದ್ದಳವಳು. ಆಕರ್ಷ್ ವಾರಕ್ಕೆ ಎರಡು ಅಥವಾ ಮೂರು ಬಾರಿಯಾದರೂ ಅವರ ಮನೆಗೆ ಬರುತ್ತಿದ್ದ. ಹಿತಾ ಎಂದೂ ಅವನ ಬಳಿ ಮಾತಾಡಲು ಹೋಗುತ್ತಿರಲಿಲ್ಲ. ತನ್ನ ಗೆಳೆಯ ಆಕರ್ಷ್ ಹಿತಾಗೋಸ್ಕರವೇ ತನ್ನ ಮನೆಗೆ ಬರುತ್ತಿರುವುದು ಎಂದು ಪ್ರೀತ್ಗೂ ಯಾವಾಗಲೋ ಅರ್ಥವಾಗಿತ್ತು. ಅವನು ಮನೆಗೆ ಬಂದಾಗ ಪ್ರೀತ್ ಜೊತೆ ಮಾತಾಡಿ ಹೋಗುತ್ತಿದ್ದ. ಹಿತಾಳ ಎಕ್ಸಾಮ್ ಕಳೆದ ಬಳಿಕ ಒಂದು ದಿನ ಪ್ರೀತ್ ಹೇಳಿದ. ಆಕರ್ಷ್ ಅಂತ ನನ್ನ ಫ್ರೆಂಡ್ ಬರ್ತಾ ಇದ್ದಾನಲ್ಲ, ಅವನಿಗೆ ನೀನು ತುಂಬಾ ಇಷ್ಟ ಆಗಿದ್ದೀಯಂತೆ. ಅವನ ಮನೆಯಲ್ಲೂ ನಿನ್ನ ಬಗ್ಗೆ ತಿಳಿಸಿದ್ದಾನಂತೆ. ನಾನು ಯಾವುದೇ ಮುಚ್ಚುಮರೆ ಇಲ್ದೆ ನಿನ್ನ ವಿಷಯ ಎಲ್ಲವನ್ನೂ ಅವನಿಗೆ ಹೇಳಿದ್ದೀನಿ. ಆದರೂ ಅವರಿಗೆ ನೀನು ಒಪ್ಪಿಗೆಯಾಗಿದ್ದೀಯಂತೆ. ನಿನ್ನತ್ರ ಈ ವಿಚಾರವನ್ನು ಕೇಳ್ಬೇಕು ಅಂತ ಹೇಳಿದಾನೆ. ಈ ವಿಚಾರದಲ್ಲಿ ನಿನ್ನ ಅಭಿಪ್ರಾಯ ತಿಳಿಸು. ಅರ್ಜೆಂಟ್ ಏನೂ ಇಲ್ಲ. ನಿಧಾನವಾಗಿ ಯೋಚನೆ ಮಾಡಿ ಹೇಳು. ನಿಮ್ಮ ಅಮ್ಮನ ಹತ್ರ ಬೇಕಾದ್ರೂ ವಿಚಾರಿಸ್ಕೊ. ಯಾಕೆ ಅಂದ್ರೆ ಹಿರಿಯರ ಹತ್ತಿರ ಕೇಳಿ ಡಿಸೈಡ್ ಮಾಡೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ನಿಮ್ಮಮ್ಮ ಈಗಲೂ ನಿನ್ನತ್ರ ಕಾಂಟ್ಯಾಕ್ಟಲ್ಲಿ ಇದ್ದಾರಲ್ಲ, ಆದ್ರಿಂದ ಅವರತ್ರ ವಿಚಾರಿಸೋದು ಒಳ್ಳೇದು ಅಂತ ಅನ್ಸುತ್ತೆ ನಂಗೆ. ಮದುವೆ ವಿಚಾರದಲ್ಲಿ ತಾವೇ ನಿರ್ಧಾರ ತೆಗೆದುಕೊಳ್ಳುವ ಬದಲು ಹೆತ್ತವರ ಅಭಿಪ್ರಾಯ ತುಂಬಾ ಮುಖ್ಯ ಎಂಬುದು ಅವನ ಅಭಿಮತವಾಗಿತ್ತು. ಆಯ್ತು, ನಾನು ಅಮ್ಮನತ್ರ ಮಾತಾಡಿ ಏನು ಅಂತ ಹೇಳ್ತೀನಿ. ಅವನ ಮಾತಿಗೆ ಒಪ್ಪಿಕೊಂಡಳು ಹಿತಾ. ಮುಂದಿನ ವಾರ ನನ್ನ ಎಂಗೇಜ್ಮೆಂಟ್ ಇದೆ. ಎರಡು ದಿನ ನಾನು ಇರಲ್ಲ, ಊರಿಗೆ ಹೋಗ್ತಾ ಇದ್ದೀನಿ. ನಾನಿಲ್ಲದಾಗ ಅವನೆಲ್ಲಾದ್ರೂ ಬಂದ್ರೆ ಬಾಗಿಲು ತೆಗೆದು ಒಳಗೆ ಕರೀಬೇಡ, ಹೊರಗಿಂದ್ಲೇ ಮಾತಾಡಿ ಕಳಿಸು.
ಹಿತಾ ಬಳಿ ಹೇಳಿದ ಪ್ರೀತ್. ಆಕರ್ಷ್ ತುಂಬಾ ಸಲ ಹಿತಾ ಬಳಿ ಮಾತಾಡಲು ಪ್ರಯತ್ನಿಸಿ ಸೋತಿದ್ದ. ಅವಳಾಗಿ ಎಂದೂ ಅವನ ಬಳಿ ಮಾತಾಡಲು ಹೋಗುತ್ತಿರಲಿಲ್ಲ. ಒಂದು ವೇಳೆ ಅವನು ಏನಾದರೂ ಪ್ರಶ್ನೆ ಕೇಳಿದಲ್ಲಿ ಉತ್ತರಿಸುತ್ತಿದ್ದಳು ಅಷ್ಟೇ. ಅವಳೀಗ ತನ್ನ ಮೇಲೆ ಯಾವ ಆಸಕ್ತಿಯೂ ಇಲ್ಲ ಎಂಬುದು ಅರ್ಥವಾಗಿತ್ತು ಆಕರ್ಷ್ಗೆ. ಆದರೂ ಅವನು ಅವಳ ಹಿಂದೆ ಬಿದ್ದಿದ್ದ. ಹಿತಾಗೆ ತಾನು ಓದಿ ಕೆಲಸಕ್ಕೆ ಸೇರಬೇಕು ಎಂಬುದಷ್ಟೇ ಇತ್ತು. ತನ್ನ ಕಾಲ ಮೇಲೆ ತಾನು ನಿಲ್ಲಬೇಕು, ತನ್ನ ತಾಯಿ, ಅಕ್ಕನಿಗೆ ಆಸರೆಯಾಗಬೇಕು ಎಂಬುದಷ್ಟೇ ಇದ್ದಿದ್ದು ಅವಳ ಮನಸ್ಸಲ್ಲಿ. ಆದರೆ ಪ್ರೀತ್ ಮದುವೆಯಾಗುತ್ತಿದ್ದಾನೆ ಅವನ ಮದುವೆಯ ಬಳಿಕ ಯೋಚನೆ ಮಾಡಿ ಅವನು ಹೀಗೆ ಹೇಳುತ್ತಿದ್ದಾನಾ ಎನಿಸಿತು. ಒಂದು ವೇಳೆ ಹಿತಾಗೆ ಮದುವೆ ಆದಲ್ಲಿ ಪ್ರೀತ್ನ ಜವಾಬ್ದಾರಿ ಮುಗಿಯುತ್ತದೆ. ಅವನು ಆ ಬಗ್ಗೆ ಯೋಚಿಸುತ್ತಿದ್ದಾನಾ ಎಂದು ಯೋಚಿಸಿದಳು ಹಿತಾ. ಪ್ರೀತ್ ಹೇಳಿದಂತೆ ತಾನೀಗ ಮದುವೆ ಆದರೆ ತನ್ನಿಂದಾಗಿ ಪ್ರೀತ್ಗೂ ಯಾವ ತೊಂದರೆಯೂ ಇರುವುದಿಲ್ಲ. ತನ್ನಿಂದಾಗಿ ಅವನ ವೈವಾಹಿಕ ಜೀವನ ಹಾಳಾಗಬಾರದು ಎಂದು ಯೋಚಿಸುತ್ತಿತ್ತು ಅವಳ ಒಳ್ಳೆಯ ಮನಸ್ಸು. ಒಂದು ವೇಳೆ ಪ್ರೀತ್ ಮದುವೆಯಾಗುವ ಹುಡುಗಿ ತಮ್ಮಿಬ್ಬರ ಬಗ್ಗೆ ತಪ್ಪು ತಿಳಿದುಕೊಂಡರೆ? ಅವರ ವೈವಾಹಿಕ ಜೀವನದಲ್ಲಿ ಪರಿಣಾಮವೇನಾದರೂ ಬೀರಿದರೆ? ಹೌದು, ಅವನಿಂದ ತನಗೆ ಸಹಾಯವಾಗಿದೆ. ತನ್ನಿಂದಾಗಿ ಅವನ ಜೀವನ ಹಾಳಾಗಬಾರದು. ಪ್ರೀತ್ ಹೇಳಿದಂತೆ ಅವನ ಗೆಳೆಯನನ್ನು ಮದುವೆಯಾಗುವ ಬಗ್ಗೆ ತಾಯಿಯ ಬಳಿ ಪ್ರಸ್ತಾಪಿಸಬೇಕು ಎಂದುಕೊಂಡಳು ಹಿತಾ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.